ಸತ್ಯಪ್ಪನವರ ಸತತ ಪ್ರಯತ್ನದಿಂದ ನಮ್ಮ ಕೇಂದ್ರಕ್ಕೆ ಆಂಬ್ಯುಲೆನ್ಸ್ ಬಂದಿದೆ. ಅವರಿಗೆ ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ತಿಳಿಸ್ತೇನೆ. Thank you so much ಸತ್ಯಪ್ಪನವರೇ, thank you so much.
ಇವತ್ತು ಹುಣಸೂರು ತಾಲೂಕಿನ ಹನಗೋಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಬೇಕು, 108 ಇರಲಿಲ್ಲ ಅಂತೇಳಿ ನಾವು ಹಲವಾರು ಬಾರಿ ಮನವಿಯೆಲ್ಲ ಕೊಟ್ಟು, ಮೊನ್ನೆ ಇತ್ತೀಚೆಗೆ ಕಳೆದ ವಾರ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆ ನೂತನ ಕಟ್ಟಡದ ಬಳಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಹರ್ಷಗುಪ್ತಾ ಸಾಹೇಬರಿಗೆ, DHO ಅವರಿಗೆಲ್ಲ ಮನವಿ ಮಾಡೋದ ಮೇರೆಗೆ ಇವತ್ತು ಮಾನ್ಯ ಹರ್ಷಗುಪ್ತಾ ಸಾಹೇಬರು ಮೈಸೂರು DC ಆಗಿದ್ದಾಗ ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾಯಿದ್ರು. ಅದೇ ರೀತಿ ಇವತ್ತು ಆರೋಗ್ಯ ಇಲಾಖೆಯಲ್ಲೂ ಅವರ ಸೇವೆ ತುಂಬ ಅತ್ಯಗತ್ಯವಾಗಿದೆ. ಅವರು ಸುಮಾರು ಆರೋಗ್ಯ ಇಲಾಖೆಯಲ್ಲಿ 200ರಿಂದ 300 ಕೋಟಿ ರೂಪಾಯಿ ಉಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಲವಾರು ಸಿಬ್ಬಂದಿಗಳು ಎಲ್ಲೆಲ್ಲಿ ಕೆಲಸ ಮಾಡ್ತಾರಲ್ಲ ಅಂಥವ್ರನ್ನ ಅವ್ರನ್ನ ಕೆಲಸಕ್ಕೆ ಕರೆಕ್ಟಾಗಿ ನಿಯೋಜನೆ ಮಾಡೋ ಜೊತೆಗೆ ಮತ್ತು ಯಾರ್ಯಾರು ಎಲ್ಲೆಲ್ಲಿ ಸರಿಯಾದ ರೀತಿ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಆಫೀಸ್ ಬಂದಾಗ ಹೆಬ್ಬೆಟ್ಟು ಕೊಡೋದು, ತಂಬು ಇದು ಮಾಡಿ ಮತ್ತು ಸಂಜೆ ಹೋಗ್ಬೇಕಾದ್ರು ಎಲ್ಲ ಸಿಸ್ಟಮ್ ಸಹ ತುಂಬ ಬದಲಾವಣೆ ಮಾಡ್ತಿದ್ದಾರೆ. ಹಾಗಾಗಿ ಅಂಥ ಅಧಿಕಾರಿಗಳು ಸಿಕ್ಕೋದು ನಮ್ಮ ಪುಣ್ಯದ ಕೆಲಸ. ನಾನು ಪ್ರತಿಭಟನೆ ಮಾಡೋದು ಅಷ್ಟೇ ಅಲ್ಲ, ಅದಾದಮೇಲೆ ಪೇಪರ್ ಕಟಿಂಗ್ಸು ಮತ್ತು ಒಂದು ಲೆಟ್ರನ್ನ ಅವ್ರಿಗೆ ಮೇಲ್ ಮಾಡಿದೆ, ಜೊತೆಗೆ ವಾಟ್ಸಪ್ ಮಾಡಿದ ಒಂದೇ ಒಂದು ನಿಮಿಷದೊಳಗಡೆ DHO ಮತ್ತು ಜಾಯಿಂಟ್ ಡೈರೆಕ್ಟರ್ ಪ್ಲಾನಿಂಗ್ ಕರ್ನಾಟಕ ರಾಜ್ಯದ ಅವ್ರಿಗೆ ಇಮಿಡಿಯೇಟ್ ಮೆಸೇಜ್ ಮಾಡೋ ಮೂಲಕ "We will take seriously action" ಅಂತ ಹೇಳಿದ್ರು. ಇದು 3 ದಿವಸ ಹಿಂದೆನೇ ಬರಬೇಕಾಯ್ತು. ಕಾರಣಾಂತರಗಳಿಂದ ವಾಹನದ ಸಣ್ಣ ಪುಟ್ಟ ರಿಪೇರಿ ಇತ್ತು. ಜೊತೆಗೆ ಇವತ್ತು ಭರತ್ ಮೈಸೂರಿಗೆ ಹೋಗಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹುಣಸೂರು ಸಾರ್ವಜನಿಕ ಆಸ್ಪತ್ರೆ ಕೆಲಸ ಮಾಡ್ತಿರೋ DHO ಅವರು ಅಲ್ಲಿ ಹೋಗಿ ಆಂಬುಲೆನ್ಸ್ನ ತರುವ ಮೂಲಕ ಇವತ್ತು ತುಂಬ ಒಳ್ಳೆ ಸುದೀರ್ಘವಾದ ಒಂದು ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ನಮ್ಮ ಜೋಗೇಂದ್ರನಾಥ್ ಸರ್ ಇಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಇಲ್ಲಿರೋ ಹಾಡಿಗಳು ತುಂಬ ಒಂದು ನಮ್ಮ ಹುಣಸೂರು ತಾಲೂಕು ಅತಿ ಹೆಚ್ಚು ಗಿರಿಜನ ಹಾಡಿಗಳು ಹನಗೂಡಲ್ಲಿ. ಜೊತೆಗೆ ನಮ್ಮ ರೈತಾಪಿ ಕುಟುಂಬದವ್ರಿಗೆ ಇಲ್ಲಿಂದ ಹೋಗೋಕ್ಕೆ ವ್ಯವಸ್ಥೆಗಳು ಸರಿಯಾಗಿಲ್ಲ. ಇಲ್ಲಿ ಆಂಬುಲೆನ್ಸ್ ಬೇಕೇ ಬೇಕಾಗಿತ್ತು. ಹಾಗಾಗಿ ಒಂದು ಆಂಬುಲೆನ್ಸ್ ಹೋರಾಟ ಮಾಡೋಕ್ಕೆ ಸಿಕ್ಕಿದೆ. ಇವತ್ತು ಡಾಕ್ಟರ್ ಜೋಗೇಂದ್ರನಾಥ್ ಅವರು ಖಾಸಗಿ ಅವರೇ ಒಂದು ಇಲ್ಲಿ ಕಷ್ಟಪಟ್ಟು ಇಲ್ಲಿಯ ಸ್ಥಳೀಯ ಜನಗಳ ಸಮಸ್ಯೆಗಳು ಅವ್ರಿಗೆ ಗೊತ್ತಿರೋದ್ರಿಂದ ಅವರು ಕಷ್ಟಪಟ್ಟು ದುಡಿದು ಒಂದು ಆಸ್ಪತ್ರೆ ನಿರ್ಮಾಣ ಮಾಡಿದ್ದಾರೆ. ಆ ಆಸ್ಪತ್ರೆಯಲ್ಲೂ ಸಹ ಎಮರ್ಜೆನ್ಸಿಗಳಿಗೆ ಮತ್ತು ಕಷ್ಟ ಸುಖಕ್ಕೆ ಅವರು ಭಾಗಿಯಾಗಿ ಇಲ್ಲೇ ಉಳ್ಕೊಂಡು, ಬೇರೆ ಡಾಕ್ಟರ್ಗಳಾಗಿರೋ ರಿಟೈರ್ಡ್ ಆದಮೇಲೆ ಮೈಸೂರು, ಬೆಂಗಳೂರು ಹೋಗಿ ಆರಾಮಾಗಿ ಜೀವನ ಮಾಡ್ತಿದ್ರು. ಆದರೆ ಅವರು ಇಲ್ಲಿ ಹಳ್ಳಿಯ ಸೊಗಡಿನಲ್ಲಿ ಇಲ್ಲೇ ಬೆಳೆದು ಇಲ್ಲಿಯ ಜನಗಳ ಜೊತೆ ಬೆರ್ತಿರೋದ್ರಿಂದ ಇಲ್ಲಿಯ ನರನಾಡಿಗಳ ಬಗ್ಗೆ ಅವ್ರಿಗೆಲ್ಲ ಗೊತ್ತು. ಹಾಗಾಗಿ ಅವರ ಸಮಸ್ಯೆಯನ್ನು ನೀಗಿಸೋಕ್ಕೋಸ್ಕರ ಅವಿರತವಾಗಿ ಹೋರಾಟ ಮಾಡಿ ಒಂದು ಆಸ್ಪತ್ರೆ ನಿರ್ಮಾಣ ಮಾಡಿ ಅದ್ರ ಮೂಲಕ ಇಲ್ಲಿ ಸೇವೆ ಮಾಡ್ತಾರೆ. ಅವ್ರಿಗೂ ತುಂಬ ಧನ್ಯವಾದಗಳು. ಅವ್ರ ನಿವೃತ್ತಿ ಆದಾಗಲೂ ನಾವು ಅವ್ರಿಗೆ ವಿಶ್ ಮಾಡಿದ್ದು. ಇವತ್ತು ಅವ್ರ ಭೇಟಿ ಮಾಡಿ ವಿಶ್ ಮಾಡೋಕ್ಕಾಗಿರಲಿಲ್ಲ. ಅದೇ ರೀತಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆದ ಪ್ರಭಾಕರ್ ಅವರು, ಮತ್ತು ಡ್ರೈವರ್ ಭರತ್ ಅವರು, ನಮ್ಮ ಆರೋಗ್ಯ ಸಹಾಯಕಿಯರಾದಂಥ ಶ್ರುತಿ ಅವರು, ಮತ್ತು ನಮ್ಮ ಶಿವಮ್ಮ ಅವರು, ಇನ್ನೊಬ್ಬರು ಆರೋಗ್ಯ ಸಹಾಯಕಿಯರು ಸಹ ಆದಂಥ, ಮತ್ತು ನಮ್ಮ ಸ್ನೇಹಿತರಾದಂಥ ರಾಕೇಶ್ ರಾವ್ ಅವರು ಸಹ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸುವ ಮೂಲಕ ಇವತ್ತು ನಮ್ಮ ತಾಲೂಕಿಗೆ ಆರೋಗ್ಯ ಸೇವೆಯನ್ನು ಕೊಡ್ತಾ ಇರುವಂಥ ಜೋಗೇಂದ್ರನಾಥ್ ಅವ್ರಿಗೆ ಮತ್ತೆ ನಾನು ಮತ್ತೊಮ್ಮೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಮಾನ್ಯ ಹರ್ಷಗುಪ್ತ ಸಾಹೇಬರು ಆದಷ್ಟು ಬೇಗ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಯನ್ನು ನಾನು ಈ ಮಾಧ್ಯಮದ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದು 37 ಕೋಟಿ ರೂಪಾಯಿ ಅನುದಾನ. ಇವತ್ತು 100 ಬೆಡ್ ಹಾಸಿಗೆ ಅಂದರೆ ಅದು ಹೈಟೆಕ್ ಆಸ್ಪತ್ರೆ. ಇದೇ ರೀತಿ ಒಳನೇಶ್ಪುರದಲ್ಲಿ ಆಯಿತು, ಅದು 3 ವರ್ಷ ಹಿಂದೆನೇ ಉದ್ಘಾಟನೆ ಆಗಿದೆ. ಇದ್ರ ಜೊತೆ ಗುದ್ಲಿ ಪೂಜೆ ಆಯಿತು, ಅದು 3 ವರ್ಷ ಹಿಂದೆ ಆಗಿದೆ. ಅದನ್ನು ಸಹ ಶೀಘ್ರವಾಗಿ ಟೆಂಡರ್ ಕರೆಯೋಕ್ಕೆ ಎಲ್ಲ ರೀತಿಯ ಅವರು ಕ್ರಮ ಕೈಗೊಂಡಿದ್ದಾರೆ. ಅದು ಸಹ ಉದ್ಘಾಟನೆ ಆಗಲಿ ಅಂತ ಹೇಳ್ತಾ ನಾನು ಮಾನ್ಯ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತ ಸಾಹೇಬರಿಗೆ, ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ಕುಮಾರಸ್ವಾಮಿ ಅವ್ರಿಗೂ ನಾನು ಈ ಮೂಲಕ ಧನ್ಯವಾದಗಳು ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಇಲ್ಲಿ 108 ಆಂಬುಲೆನ್ಸ್ ಇತ್ತು, ಈಗ ಸದ್ಯಕ್ಕೆ ಇದ್ರಲ್ಲಿ ಕೊಟ್ಟಿದ್ದೀನಿ. ಮುಂದಿನ ದಿನದಲ್ಲಿ 108 ಆಂಬುಲೆನ್ಸ್ ಕೊಡೋ ಮೂಲಕ ಆಡಿಗಳ ಅಂತ ಏನಾದ್ರು ಸಮಸ್ಯೆ ಆದಾಗ ಕರ್ಕೊಬರೋಕೆ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಈ ಒಂದು ಸಂದರ್ಭ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೈದ್ಯಾಧಿಕಾರಿಗಳು ಮತ್ತು ಪ್ರಭಾಕರ್ ಅವ್ರ ಸಿಬ್ಬಂದಿಯವರಿಗೂ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.